R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ H S T R ನೇಮಕಾತಿಗೆ ಸಂಬಂಧಪಟ್ಟಂತೆ, ಹೈಸ್ಕೂಲ್ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಆ, ಜಿಲ್ಲಾವಾರು ಮತ್ತು ತಾಲೂಕಾವಾರು ಹುದ್ದೆಗಳ ವಿವರಗಳನ್ನು ನಾನು ಇಲ್ಲಿ ಹೇಳ್ತಾ ಬರ್ತೀನಿ ಅಂತ. ಅದೇನಿದೆ, ಎರಡು ಸಾವಿರದ ಇಪ್ಪತ್ತೊಂದರ ವಿದ್ಯಾರ್ಥಿಗಳ ಸ್ಟ್ರೆಂತನ್ನು ಅಳವಡಿಸ್ಕೊಂಡು, ಅಂದರೆ ವಿದ್ಯಾರ್ಥಿಗಳು ಅಂದರೆ ನಲವತ್ತು ವಿದ್ಯಾರ್ಥಿಗಳು ಒಬ್ಬ ಶಿಕ್ಷಕ ಅನ್ನುವಂಥ ಒಂದು ನಿಯಮ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಈ ಸ್ಯಾಟ್ ಆಧಾರದ ಮೇಲೆ ಎರಡು ಸಾವಿರದ ಇಪ್ಪತ್ತೊಂದರ ಒಂದು ಡೇಟಾ ಪ್ರಕಾರ ಎಷ್ಟು ಜನ ಶಿಕ್ಷಕರು ಇರಬೇಕಾಗುತ್ತೆ, ಶಾಲೆಯಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಎಷ್ಟು ಅನ್ನುವುದನ್ನು ಇಲ್ಲಿ ನಾನು ಹೇಳ್ತಾ ಬರ್ತೀನಿ ಅಂತ. ಇಲ್ಲಿ ಭಾಳಷ್ಟು ಲೆಂದಿಯಾಗಿದೆ, ಡಿವಿಷನ್ ವೈಸ್ ಇರುತ್ತೆ. ಹೈಸ್ಕೂಲ್ ನೇಮಕಾತಿಯಲ್ಲಿ ಹೇಗಿದೆ, ಎಚ್ ಎಸ್ ಟಿ ಆರ್ ನೇಮಕಾತಿಯಲ್ಲಿ ಸುಮಾರು ನಾಲ್ ನಾಲ್ಕು ನಾಲ್ಕು ಡಿವಿಷನ್ಗಳಿದ್ದಾವೆ. ಈ ನಾಲ್ಕು ಡಿವಿಷನ್ಗೆ ಸಂಬಂಧಪಟ್ಟಂತೆ ಬೆ ಎಕ್ಸಾಮನ್ನು ಮಾಡ್ತಾ ಬರ್ತಾರೆ. ಓಕೆ, ಈ ನಾಲ್ಕು ಡಿವಿಷನ್ಗೆ ಸಂಬಂಧಪಟ್ಟಂತೆ ನೀವು ಯಾರ್ಯಾರು ಇಂಟ್ರೆಸ್ಟ್ ಇದ್ರಿಲ್ಲ, ಆ ಡಿವಿಷನ್ದು ಒಂದು ಒಂದು ಫೋಟೋ ಹೊಡ್ಕೊಳ್ಳಿ ಮತ್ತು ನಿಮ್ಮ ಒಂದು ಸಬ್ಜೆಕ್ಟನ್ನು ನೋಡ್ತಾ ಬರ್ರಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ಉದಾಹರಣೆಗಾಗಿ ಈ ಬೆಳಗಾವಿ ಡಿವಿಷನ್ ಅಪ್ಪ, ಬೆಳಗಾವಿ ಡಿವಿಷನ ಬೆಳಗಾವಿ ಡಿವಿಷನಲ್ಲಿ ಎಷ್ಟು ಡಿಸ್ಟಿಕ್ ಬರ್ತದೆ ಅನ್ನುವಂಥದ್ದು ಲಿಸ್ಟ್ ಇದೆ. ಇಲ್ಲಿ ನಂಬರ್ ಆಫ್ ಪೋಸ್ಟರ್ಸ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಪಿ ಸಿ ಎಮ್ ಯಾರು ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಮಾಡಿದ್ರು, C B Z, okay, C B Z ಇದು ಆರ್ಟ್ಸ್ ವಿದ್ಯಾರ್ಥಿಗಳು. ಇಲ್ಲಿ ಲ್ಯಾಂಗ್ವೇಜ್, ಇದು ಇಂಗ್ಲೀಷು, ಇದು language Kannada, Hindi, P teacher, special teachers ಮತ್ತು ನಂಬರ್ ಆಫ್ಸ್ ಅಂತ ಕೊಟ್ಟಿದ್ದಾರೆ. ಇದು ಏನು ಗೊತ್ತಿಲ್ಲ, ಇದು ನಂಬರ್ ಆಫ್ ಎದರ ಬಗ್ಗೆ ಗೊತ್ತಿಲ್ಲ. ಆ, ಒಟ್ಟಾರೆಯಾಗಿ ಎಷ್ಟಿದೆ? ಬೆಳಗಾವಿ ಡಿವಿಷನಲ್ಲಿ ಹತ್ತು ಸಾವಿರದ ಎಂಟುನೂರ ಅರವತ್ತೆಂಟು ಟೋಟಲ್ ಹುದ್ದೆಗಳು ಖಾಲಿ ಇದ್ದಾವು, ಎಚ್ ಎಸ್ ಟಿ ಆರ್ದ ಹುದ್ದೆಗಳು. ಅದೇ ರೀತಿಯಾಗಿ ನಾವು ಬೆಂಗಳೂರು ಡಿವಿಷನ್ಗೆ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇದು ಬೆಂಗಳೂರು ಡಿವಿಷನ್. ಓಕೆ, ಬೆಂಗಳೂರು ಡಿವಿಷನ್ ತಾಲೂಕುಗಳು, ಇಲ್ಲಿಯೂ ಸಹಿತ ಒಟ್ಟಾರೆಯಾಗಿ ಹನ್ನೊಂದು ಸಾವಿರದ ಮುನ್ನೂರ ಇಪ್ಪತ್ತೊಂದು ಹುದ್ದೆಗಳು ಖಾಲಿ ಇದ್ದಾವೆ. ನಿಮ್ಮ ನಿಮ್ಮದನ್ನು ಸ್ಕ್ರೀನ್ಶಾಟ್ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ನಿಮ್ಮ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಡುವಂಥ ಹುದ್ದೆಗಳು ಖಾಲಿ ಇದಾವೆ ಅಂತೇಳಿ. ನೆಕ್ಸ್ಟು ಕಲಬುರಗಿಗೆ ಸಂಬಂಧಪಟ್ಟಂತೆ, ಕಲಬುರಗಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಡಿಸ್ಟಿಕ್ ಇದೆ. ಸುಮಾರು ಇಲ್ಲಿಯೂ ಸಹಿತ ಹನ್ನೊಂದು ಸಾವಿರದ ಆರುನೂರ ಎಂಬತ್ತು ಹುದ್ದೆಗಳು ಖಾಲಿ ಇದಾವೆ. ನೆಕ್ಸ್ಟು ಮೈಸೂರು ಡಿವಿಷನ್ಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿ ತಾಲೂಕು ಕೊಟ್ಟಿದ್ದಾರೆ. ಇಲ್ಲಿಯೂ ಸಹಿತ ಟೋಟಲಿ ಹತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ಹುದ್ದೆಗಳು ಖಾಲಿದಾವೆ. ಅಂದರೆ ಒಟ್ಟಾರೆಯಾಗಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಎಚ್ ಎಸ್ ಟಿ ಆರ್ ಏನು ಹೈಸ್ಕೂಲ್ ಶಿಕ್ಷಕರ ಒಂದು ನೇಮಕಾತಿ ಇದೆಯಲ್ಲ, ಈ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಟ್ಟು ಹುದ್ದೆಗಳು ನಲವತ್ತ್ನಾಲ್ಕು ಸಾವಿರದ ಮುನ್ನೂರ ನಲವತ್ತೊಂದು ಹುದ್ದೆಗಳು ಟೋಟಲ್ ಆಗಿ ಎರಡು ಸಾವಿರದ ಇಪ್ಪತ್ತೊಂದರ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಜನರೇಟ್ ಆದಂಥ ಖಾಲಿ ಇರುವಂಥ ಹುದ್ದೆಗಳು. ಇವುಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆ ಪಡೆದುಕೊಂಡು ಸರ್ಕಾರ ತುಂಬುವಂಥ ಮನಸ್ಸು ಮಾಡಬಹುದು. ಓಕೆ, ಇಲ್ಲಿ ಮ ಎಚ್ ಎಸ್ ಟಿ ಆರಲ್ಲಿ ಮನಸ್ಸು ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಇಲ್ಲಿ ನೆಕ್ಸ್ಟ್ ಪಿ ಯು ಆ್ಯಡ್ ಆಗುತ್ತೆ. ಓಕೆ, ಒಂಬತ್ತರಿಂದ ಹನ್ನೆರಡು ಆಗೋದ್ರಿಂದ ಆ, ಈ ನೇಮಕಾತಿ ಪ್ರಕ್ರಿಯೆ ಏನಿದೆ ಸ್ಲೋ ಆಗಿ ಮುಂದೆ ಮುಂದಿನ ದಿನಗಳಲ್ಲಿ ತುಂಬ್ತಾ ಬರ್ತಾ ಹೋಗುತ್ತೆ. ಯಾಕಂದರೆ ಇಲ್ಲಿ ಒಂದು ಕೆಲವೊಂದಿಷ್ಟು ಪಿ ಯುವನ್ನು ಆ್ಯಡ್ ಮಾಡಬೇಕಾಗುತ್ತೆ, ಕೆಲವೊಂದು ಕಡೆ ಎಂಟನೇತೆಯನ್ನು ತೆಗೆದು ಹಾಕಬೇಕಾಗುತ್ತೆ. ಓಕೆ, ಈ ರೀತಿ ಇರೋದರಿಂದ ಆ, ಈ ನೇಮಕಾತಿ ಅಷ್ಟು ನೇಮಕಾತಿ ಮಾಡೋದಿಲ್ಲ. ಇದರಲ್ಲಿ ಎರಡೂವರೆ ಸಾವಿರ ವಿದ್ಯಾರ್ಥಿಗಳಿಗೆ ಮಾತ್ರ ನೇಮಕಾತಿ ಪ್ರಕ್ರಿಯೆಯನ್ನು ಮಾಡ್ತೀವಿ ಅಂತೇಳಿ ಸರ್ಕಾರದವರು ಹೇಳಿದ್ದಾರೆ. Okay, thank you.